ಬರ ಪರಿಹಾರ ಸಮರದಲ್ಲಿ ಗೆದ್ದ ಕರ್ನಾಟಕ ಸರ್ಕಾರ. ಕರ್ನಾಟಕಕ್ಕೆ ಬರ ಪರಿಹಾರ ಘೋಷಿಸಿದ ಕೇಂದ್ರ ಸರ್ಕಾರ. ರಾಜ್ಯಕ್ಕೆ ಮೂರು ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ಪರಿಹಾರ ಘೋಷಣೆಯಾಗಿದೆ. ಕೇಂದ್ರದಿಂದ ಕರ್ನಾಟಕಕ್ಕೆ ಬರ ಪರಿಹಾರ ಘೋಷಣೆಯಾಗಿದೆ. ಆ ಮೂಲಕ ಬರ ಪರಿಹಾರ ಸಮರದಲ್ಲಿ ಕರ್ನಾಟಕ ಸರ್ಕಾರ ಗೆದ್ದಂತಾಗಿದೆ. ಒಂದು ವಾರದಲ್ಲಿ ಪರಿಹಾರ ಕೊಡ್ತೀವಿ ಎಂದಿದ್ದ ಕೇಂದ್ರ. ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು ರಾಜ್ಯ ಸರ್ಕಾರ. ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಪರಿಹಾರವನ್ನ ಕೇಳಿತ್ತು ರಾಜ್ಯ ಸರ್ಕಾರ. ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿಯಲ್ಲಿ ಮೂರು ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ಪರಿಹಾರ ಘೋಷಣೆಯಾಗಿದೆ. ಕೇಂದ್ರದ ವಿರುದ್ಧ ಕಾಂಗ್ರೆಸ್ನ ನಾಯಕರು ಪ್ರತಿಭಟನೆಯನ್ನು ನಡೆಸಿದರು. ಕರ್ನಾಟಕ ಸರ್ಕಾರದ ಪ್ರತಿಭಟನೆಗೆ, ಕಾನೂನು ಹೋರಾಟಕ್ಕೆ ಕೇಂದ್ರ ಮಣಿದಿದೆ. ಕೊನೆಗೂ ಕರ್ನಾಟಕಕ್ಕೆ ಬರ ಪರಿಹಾರ ಘೋಷಣೆಯಾಗಿದೆ. ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು ರಾಜ್ಯ ಸರ್ಕಾರ. ರಾಜ್ಯದಲ್ಲಿ ಈ ಬಾರಿ ನಿರೀಕ್ಷಿತ ಪ್ರಮಾಣದಲ್ಲಿ ಮಳೆ ಆಗಿಲ್ಲ. ಹಾಗಾಗಿ ಬೆಳೆ ಕಾಣದೆ ರೈತರು ಕಂಗಾಲಾಗಿದ್ದಾರೆ. ನೂರಾರು ತಾಲೂಕುಗಳು ಬರಪೀಡಿತ ತಾಲೂಕುಗಳಾಗಿದೆ. ಈ ಬಗ್ಗೆ ಸಮಗ್ರವಾದ ವರದಿಯನ್ನ ರೆಡಿ ಮಾಡಿ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಕಳಿಸ್ಕೊಟ್ಟಿತ್ತು. ಕೇಂದ್ರದಿಂದಲೂ ಕೂಡ ತಜ್ಞರ ತಂಡ ರಾಜ್ಯಕ್ಕೆ ಬಂದು ಪರಿಶೀಲನೆ ನಡೆಸಿದ್ರು. ಇದೆಲ್ಲ ಆದ ನಂತರವೂ ಕೂಡ ಕೇಂದ್ರದಿಂದ ಬರ ಪರಿಹಾರ ಘೋಷಣೆಯಾಗಿರಲಿಲ್ಲ. ರಾಜ್ಯಕ್ಕೆ ಬರ ಪರಿಹಾರ ಕೊಡುವಲ್ಲಿ ಕೇಂದ್ರ ತಾರತಮ್ಯ ನೀತಿ ಅನುಸರಿಸ್ತಾ ಇದೆ ಅಂತ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೇಂದ್ರವನ್ನ ಆರೋಪಿಸಿತ್ತು. ರಾಜ್ಯ ಸರ್ಕಾರ ಕೇಂದ್ರದ ವಿರುದ್ಧ ಭಾರಿ ದೊಡ್ಡ ಪ್ರತಿಭಟನೆಯನ್ನು ನಡೆಸಿತು. ಇಲ್ಲಿನ ಜನರ, ಇಲ್ಲಿನ ರೈತರ ಸಂಕಷ್ಟ ಕೇಂದ್ರಕ್ಕೆ ಅರ್ಥವಾಗ್ತಾ ಇಲ್ಲ. ನಾವು ಎಷ್ಟೇ ಬಾರಿ ಮನವಿ ಮಾಡಿದ್ರೂ ಕೂಡ ನಮ್ಮ ಮನವಿ ಸ್ವೀಕೃತವಾಗ್ತಿಲ್ಲ ಅಂತ ರಾಜ್ಯ ಸರ್ಕಾರ ಕೇಂದ್ರದ ವಿರುದ್ಧ ಸಿಟ್ಟಾಗಿತ್ತು. ಕೊನೆಗೆ ಕೋರ್ಟ್ ಮೆಟ್ಟಿಲೇರಿತ್ತು ರಾಜ್ಯ ಸರ್ಕಾರ. ಈಗ ಬರ ಪರಿಹಾರ ವಿಚಾರದಲ್ಲಿ ಕರ್ನಾಟಕಕ್ಕೆ ಜಯ ಸಿಕ್ಕಂತಾಗಿದೆ. ಕೇಂದ್ರದಿಂದ ಕರ್ನಾಟಕಕ್ಕೆ ಬರ ಪರಿಹಾರ ಘೋಷಣೆಯಾಗಿದೆ. ನೀರಿಲ್ಲದೆ, ಬೆಳೆ ಇಲ್ಲದೆ ರೈತರು ಕಂಗಾಲಾಗಿದ್ದಾರೆ.
ಕುಡಿಯೋದಕ್ಕೆ ನೀರಿಲ್ಲದ ಪರಿಸ್ಥಿತಿ ಇದೆ ಬೆಂಗಳೂರಿನಂತ ನಗರದಲ್ಲೂ ಕೂಡ. ಇಂಥ ಸಂದರ್ಭದಲ್ಲಿ ಬೆಳೆ ಬೆಳೆಯೋದಕ್ಕೆ ಹೇಗೆ ಸಾಧ್ಯ? ರೈತರು ಕಂಗಾಲಾಗಿದ್ದಾರೆ. ಇವೆಲ್ಲದರ ಬಗ್ಗೆ ಸಮಗ್ರವಾದ ವರದಿಯನ್ನ ಸಿದ್ಧಪಡಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೇಂದ್ರಕ್ಕೆ ಕಳಿಸ್ಕೊಟ್ಟಿತ್ತು. ಸ್ವತಃ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿ ಪ್ರಧಾನಿಯನ್ನ ಭೇಟಿ ಮಾಡಿದ್ರು, ಭರವಸೆ ಕೊಟ್ಟಿದ್ರು ಕೇಂದ್ರದಿಂದ, ಆದ್ರೆ ಅದು ಈಡೇರಿಲ್ಲ ಅಂತ ಸಾಕಷ್ಟು ಬಾರಿ ಮುಖ್ಯಮಂತ್ರಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಬರ ಪರಿಹಾರ ಕೊಡೋ ವಿಷಯದಲ್ಲಿ ತಾರತಮ್ಯ ನೀತಿಯನ್ನ ಅನುಸರಿಸ್ತಾ ಇದೆ. ಇಲ್ಲಿನ ಸಂಕಷ್ಟದ ಅರಿವಿದ್ರೂ ಕೂಡ ಸಹಾಯವನ್ನ ಮಾಡ್ತಾ ಇಲ್ಲ ಅಂತ ಆರೋಪ ಮಾಡಿತ್ತು. ಈಗ ಸುಪ್ರೀಂ ಸೂಚನೆಯಂತೆ ಕರ್ನಾಟಕಕ್ಕೆ ಬರ ಪರಿಹಾರ ಘೋಷಣೆಯಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ರಾಜ್ಯ ಕಾಂಗ್ರೆಸ್ ಸರ್ಕಾರ ನಿರಂತರವಾಗಿ ಕೇಂದ್ರದ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇತ್ತು. ನೂರಾರು ತಾಲೂಕುಗಳು ಇಲ್ಲಿ ಬರ ಪೀಡಿತ ಆಗಿದೆ. ಅದರ ಸಮಗ್ರ ವರದಿ ಕೊಟ್ಟ ನಂತರವೂ ಅದಕ್ಕೆ ಕೇಂದ್ರದಿಂದ ಸ್ಪಂದನೆ ಸಿಕ್ಕಿಲ್ಲ ಅಂತ ಬಹಳಷ್ಟು ಸಿಟ್ಟಾಗಿತ್ತು, ಪ್ರತಿಭಟನೆ ನಡೆಸಿತ್ತು, ಕೊನೆಗೆ ಕೋರ್ಟ್ ಮೆಟ್ಟಿಲತ್ತಿತ್ತು. ಈಗ ಫೈನಲಿ ಕೇಂದ್ರದಿಂದ ಬರ ಪರಿಹಾರ ಘೋಷಣೆ ಆಗಿದೆ. ಈ ಎಲ್ಲಾ ಪ್ರೊಸೆಸ್ಗಳು ಯಾವ ರೀತಿ ನಡೀತು? ಇದು ಹಾಗಾದ್ರೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸಿಕ್ಕಂತಹ ಜಯ ಇದು.
ಒಂದು ಅರ್ಥದಲ್ಲಿ ಮತ್ತೆ ಕಾಂಗ್ರೆಸ್ನ ಸರ್ಕಾರ ಅಥವಾ ಸಿದ್ದರಾಮಯ್ಯ ಅವರು ಹೇಳುವ ಪ್ರಕಾರ ಅಥವಾ ಕಂದಾಯ ಸಚಿವರು ಹೇಳುವ ಪ್ರಕಾರ ಇದು ಆ ಕಾಂಗ್ರೆಸ್ ಸರ್ಕಾರದ ಹೋರಾಟಕ್ಕೆ ಅಥವಾ ಕರ್ನಾಟಕ ಸರ್ಕಾರದ ಹೋರಾಟಕ್ಕೆ ಸಿಕ್ಕ ಜಯ ಅಂತಾನೆ ಹೇಳಿದ್ರು. ಯಾಕಂದ್ರೆ ಕಳೆದ ಮೊನ್ನೆ ಅಷ್ಟೇ ಸುಪ್ರೀಂ ಕೋರ್ಟ್ ಸೂಚನೆಯ ಬಳಿಕ ಕೇಂದ್ರ ಸರ್ಕಾರ ಎಚ್ಚೆತ್ಕೊಳ್ತು ಅಂತಾನೆ ಹೇಳಿದ್ದು. ಕಾರಣ ಇಷ್ಟೇ, ಈ ಈ ಒಂದು ಬರ ಪರಿಹಾರ ಬಿಡುಗಡೆಯನ್ನ ಈ ಬಾರಿ ಬಹಳ ಬಹಳ ಅಚ್ಚುಕಟ್ಟಾಗಿ ಕರ್ನಾಟಕದ ಅಧಿಕಾರಿಗಳಿರ್ಬೋದು, ಕಂದಾಯ ಸಚಿವರು ಇರ್ಬೋದು, ಗ್ರಾಮೀಣಾಭಿವೃದ್ಧಿ ಸಚಿವರು ಇರ್ಬೋದು, ಈವನ್ ಸಿ ಎಂ ಅವರು ಇರ್ಬೋದು, ಸಿದ್ದರಾಮಯ್ಯ ಅವರು ಬಹಳಷ್ಟು ಫಾಲೋ ಅಪ್ ಮಾಡಿದ್ರು. ಯಾಕಂದ್ರೆ ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ ನೂರ ಮೂವತ್ತೈದು ತಾಲೂಕುಗಳಲ್ಲಿ ತೀವ್ರ ಬರ ಇದೆ ಅನ್ನುವಂಥದ್ನ ಮನವರಿಕೆ ಹೇಗೆಲ್ಲ ಮಾಡಿಕೊಡ್ಬೇಕಾಗಿತ್ತು ಕೇಂದ್ರಕ್ಕೆ, ಆ ರೀತಿ ಮನವರಿಕೆಯನ್ನ ಕೂಡ ಮಾಡಿಕೊಟ್ಟಿದ್ರು. ಅದರ ಜೊತೆಗೆ ಅಂಕಿ ಸಂಖ್ಯೆಗಳನ್ನ ಆ ಕೇಂದ್ರ ಸರ್ಕಾರದ ಮುಂದೆ ಕೂಡ ಇಟ್ಟಿದ್ರು. ಜೊತೆಗೆ ಪ್ರಧಾನಿಯನ್ನು ಕೂಡ ಈ ವಿಚಾರವಾಗಿ ಭೇಟಿಯಾಗಿದ್ರು ಆ ಸಿ ಎಂ ಸಿದ್ದರಾಮಯ್ಯನವರು. ಅದರ ಅದೇ ರೀತಿ ಕ್ಯಾಬಿನೆಟ್ ಸಬ್ ಕಮಿಟಿ ಏನಿತ್ತು ಸುಮಾರು ಮೂರು ಬಾರಿ ಕರ ದೆಹಲಿಗೆ ಬಂದಿದ್ರು. ಅಂದ್ರೆ ಕ್ಯಾಬಿನೆಟ್ ಸಬ್ ಕಮಿಟಿಯ ಸಚಿವರು ಕೃಷ್ಣ ಬೈರೇಗೌಡರು ಇರ್ಬೋದು ಅಥವಾ ಪ್ರಿಯಾಂಕ್ ಖರ್ಗೆ, ಚೆಲುವರಾಯ ಸ್ವಾಮಿ ಇವರೆಲ್ಲರೂ ಕೂಡ ಬಂದು ಆ ಗೃಹ ಕಾರ್ಯದರ್ಶಿಗಳಿಂದ ಹಿಡಿದು ಆ ಕೆಳಗಡೆ ಅಧಿಕಾರಿಗಳವರೆಗೂ ಕೂಡ ಭೇಟಿಯಾಗಿ ನಮ್ಮ ಕರ್ನಾಟಕದ ಮನವಿಯನ್ನ ಕೊಟ್ಟಿದ್ರು. ಆ ಮತ್ತೆ ಕೊಟ್ಟು ಕೂಡ ಹೆಚ್ಚು ಕಡಿಮೆ ಡಿಸೆಂಬರ್ ಹೊತ್ತಿಗೆ ಇದು ಕ್ಲಿಯರ್ ಆಗ್ಬೇಕಾಗಿತ್ತು. N D R F norms ಪ್ರಕಾರ ಡಿಸೆಂಬರ್ ಹೊತ್ತಿಗೆ ಕ್ಲಿಯರ್ ಆಗಿ ಆ ಕೇಂದ್ರ ಸರ್ಕಾರ ಹಣ ಪಾವತಿ ಮಾಡುವಂತದ್ದು ಒಂದು ಒಂದು ನಡ್ಕೊಂಡು ಬಂದಂತ ರೀತಿ ಅದು. ಅದೇ ರೀತಿ ನಾರ್ಮ್ಸ್ ಕೂಡ ಹೇಳುತ್ತೆ ಡಿಸೆಂಬರ್ ಒಳಗಾಗಿ ಕ್ಲೇಮ್ ಮಾಡ್ಬೇಕು ಅನ್ನೋದು. ಆದ್ರೆ ಅದು ಯಾವ ಕಾರಣಕ್ಕೆ ಮುಂದುಹೋಯ್ತು ಅನ್ನುವಂಥದ್ನ ರಾಜಕೀಯ ಕೆಸರೆರಚಾಟವನ್ನು ಕೂಡ ನಾವು ನೋಡಿದ್ವಿ. ಆ ಕಡೆ ಬಿಜೆಪಿ ಅವರು ಇಲ್ಲ ನೀವು ಸರಿಯಾಗಿ ಫಾರ್ಮ್ ಕೊಟ್ಟಿಲ್ಲ ಅನ್ನುವಂಥದ್ದು ಇರ್ಬೋದು, ಈ ಕಡೆ ಕಾಂಗ್ರೆಸ್ ಇಂದ ಎಲ್ಲವೂ ಕೂಡ ಅಂಕಿ ಸಂಖ್ಯೆಗಳೊಂದಿಗೆ ನಾವು ಕೊಟ್ಟಿದ್ದೇವೆ, ಹದಿನೆಂಟು ಸಾವಿರ ಕೋಟಿ ಮೊತ್ತದ ನಮಗೆ ಬರ ಪರಿಹಾರ ಬಿಡುಗಡೆ ಆಗ್ಬೇಕಾಗಿದೆ. ಈ ಈ ಹೊತ್ತಲ್ಲಿ ಕರ್ನಾಟಕ ಮಾಡಿಟ್ಟಿರುವಂತ ಡಾಟಾ ಈವನ್ ಎಲ್ಲಾ ರಾಜ್ಯಗಳು ಕೂಡ ಇದನ್ನು ಫಾಲೋ ಮಾಡಿ ಅಂತ ಕೇಂದ್ರ ಸರ್ಕಾರದ ಅನೇಕ ಸಚಿವಾಲಯಗಳು ಕೂಡ ಹೇಳಿರುವಂತದ್ದು, ಕೃಷಿ ಇರ್ಬೋದು ಅಥವಾ ಇಲ್ಲಿನ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅವ್ರು ಇರ್ಬೋದು, ಎಲ್ಲರೂ ಕೂಡ ಕೇಂದ್ರ ಸರ್ಕಾರ ಮಾಡಿ ಕರ್ನಾಟಕ ಸರ್ಕಾರ ಮಾಡಿರುವಂತಹ ಡಾಟಾವನ್ನ ಬೇರೆ ರಾಜ್ಯಗಳು ಕೂಡ ಅನ್ವಯಿಸಿದ್ರೆ, ಅದನ್ನು ಫಾಲೋ ಮಾಡಿದ್ರೆ ಎಲ್ಲರಿಗೂ ಕೂಡ ರೈತರಿಗೆ ಉಪಯೋಗ ಆಗುತ್ತೆ ಅನ್ನುವಂತ ಅಭಿಪ್ರಾಯವೂ ಕೂಡ ವ್ಯಕ್ತಪಡಿಸಿತ್ತು. ಮತ್ತೆ ಏನ್ ಡಿಸಾಸ್ಟರ್ ಟೀಮ್ ಸೆಂಟ್ರಲ್ ಇಂದ ಬಂದಿತ್ತು ಅದು ಕೂಡ ರಿಪೋರ್ಟ್ ಕೂಡ ಸಬ್ಮಿಟ್ ಮಾಡಿತ್ತು. ಆದ್ರೆ ಅಂತಿಮವಾಗಿ ಇದ್ದಿದ್ದು ಒಂದೇ, ಕೇಂದ್ರ ಗೃಹ ಸಚಿವರ ನೇತೃತ್ವದಲ್ಲಿ ಒಂದು ಸಭೆ ನಡೆದು ಅದಕ್ಕೆ ಅಂತಿಮ ಮುದ್ರೆಯನ್ನ ಒತ್ತಬೇಕಾಗಿತ್ತು. ಅಷ್ಟರೊಳಗಾಗಿ ಚುನಾವಣೆ ಘೋಷಣೆ ಆಯ್ತು ಅನ್ನುವಂಥದ್ದು ಈ ಕಡೆ ಬಿಜೆಪಿ ಕಡೆಯಿಂದ ಕೇಳಿ ಬರ್ತಾ ಇರುವಂತದ್ದು. ಆ ಇದನ್ನು ಒಂದು ರೀತಿಯಲ್ಲಿ ನಾವು ನೋಡಿದಾಗ ಸುಪ್ರೀಂ ಕೋರ್ಟಿನ ಮೆಟ್ಟಿಲೇರಿ ಅಲ್ಲಿಂದ ಮಾಹಿತಿಯನ್ನ ಪಡ್ಕೊಂಡು, ಅಂದ್ರೆ ಅಲ್ಲಿಂದ ಡೈರೆಕ್ಷನ್ ಅನ್ನ ಪಡ್ಕೊಂಡು ಕೊಟ್ಟಿದ್ದು ಒಂದು ರೀತಿಯಲ್ಲಿ ಇದು ಕೇಂದ್ರ ಸರ್ಕಾರಕ್ಕೆ ಮುಜುಗರದ ರೀತಿಯಲ್ಲೇ ಕಾಣಿಸ್ತಾ ಇದೆ. ಆದ್ರೆ ಇದನ್ನ ಕರ್ನಾಟಕ ಸರ್ಕಾರ ಅಥವಾ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದು ನಮ್ಮ ವಿಜಯ ಅಂತ ಕೂಡ ಹೇಳ್ಕೊಳ್ತಾ ಇದೆ. ಆ ಶ್ವೇತಾ.
ಓಕೆ, ಈಗ ಇಲ್ಲಿಂದ ಪರಿಸ್ಥಿತಿ ಹೇಗಿದೆ ಅನ್ನೋದರ ಬಗ್ಗೆ ಸಮಗ್ರವಾದ ವರದಿಯನ್ನ ರೆಡಿ ಮಾಡಿ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಸಲ್ಲಿಸಿತ್ತು. ಕೇಂದ್ರದಿಂದಲೂ ಒಂದಷ್ಟು ತಜ್ಞರ ತಂಡ ಇಲ್ಲಿ ಬಂದು ಇಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದರ ಬಗ್ಗೆಯೂ ಕೂಡ ಒಂದು ಪರಿಶೀಲನೆಯನ್ನ ನಡೆಸಿದ್ರು. ಇಷ್ಟೆಲ್ಲ ಆದ ನಂತರವೂ ರಾಜ್ಯ ಸರ್ಕಾರ ಇಷ್ಟು ಒತ್ತಡ ಹಾಕ್ತಾ ಇರುವಂತಹ ಸಂದರ್ಭದಲ್ಲೂ ಕೂಡ ಕೇಂದ್ರ ಕೊಟ್ಟಂತಹ ಉತ್ತರ ಇಲ್ಲ, ಕೇಂದ್ರದಿಂದ ಏನ್ ಹೋಗ್ಬೇಕಿತ್ತೋ ಅದು ಹೋಗಿದೆ, ಸುಮ್ಮನೆ ಆರೋಪವನ್ನ ಮಾಡ್ತಿದೆ ರಾಜ್ಯ ಕಾಂಗ್ರೆಸ್ ಅನ್ನುವಂತಹ ಉತ್ತರವೇ ರಾಜ್ಯದ ಬಿಜೆಪಿ ನಾಯಕರು ಕೂಡ ಕೊಡ್ತಾ ಇದ್ರು. ಈಗ ಒಂದೇ ಸಲ ಕೋರ್ಟ್ ಮೆಟ್ಟಿಲು ಹತ್ತಿದ ನಂತರ ಒಂದು ವಾರದಲ್ಲಿ ಬರ ಪರಿಹಾರ ಘೋಷಣೆ ಆಗತ್ತೆ ಅಂತ ಅಂದ್ರೆ ಚುನಾವಣೆಯ ಈ ಸಂದರ್ಭದಲ್ಲಿ ಇದು ಬಹಳ ಮುಜುಗರದ ವಿಚಾರ ಅಲ್ವಾ ಹಾಗಾದ್ರೆ ಬಿಜೆಪಿಗೆ ಅಂತ?
ಹೌದು, ಈವನ್ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಎಸ್ ಡಿ ಆರ್ ಎಫ್ ಅಲ್ಲಿ ಹಣ ಇದೆ ಅದನ್ನ ಬಳಸ್ಕೊಳ್ಳಿ ಅನ್ನುವಂಥದ್ನೆಲ್ಲ ಹೇಳಿದ್ರು. ಆದ್ರೆ ಆ ಸಂವಿಧಾನದ ಪ್ರಕಾರ ಅಥವಾ ಕಾನೂನಿನ ಚೌಕಟ್ಟಿನ ಪ್ರಕಾರ ಎನ್ ಡಿ ಆರ್ ಎಫ್ ಅಲ್ಲಿ ಏನ್ ರಿಲೀಸ್ ಆಗ್ಬೇಕಾಗಿತ್ತು ಆ ಹಣ ಕೊಡ್ಲೇಬೇಕಿತ್ತು ಅನ್ನುವಂಥದ್ದು. ಒಂದಲ್ಲ ಒಂದು ದಿನ ಆದ್ರೂ ಕೊಡ್ಲೇಬೇಕು, ತಡ ಆಗಬಹುದು, ತಡಕ್ಕೆ ಸಾವಿರಾರು ರೀಸನ್ ಕೂಡ ಕೊಡ್ಬೋದು, ಚುನಾವಣೆ ಹೊತ್ತಿಗೆ ಬಿಡುಗಡೆ ಮಾಡ್ಬೋದು ಅನ್ನುವಂಥದ್ದು ಇರ್ಬೋದು, ಅಥವಾ ಬೇರೆ ಅದನ್ನ ಕೂಡ ಪೊಲಿಟಿಸೈಸ್ ಮಾಡ್ಕೊಳ್ಳಿಕ್ಕೆ ಆ ಯತ್ನ ಮಾಡಿದೆ ಬಿಜೆಪಿ ಅನ್ನುವಂಥ ಕಾಂಗ್ರೆಸ್ ಆರೋಪ ಇರ್ಬೋದು, ಇವೆಲ್ಲವೂ ಕೂಡ ಕಾಣಿಸ್ತವೆ. ಅದೇ ರೀತಿ ಆ ಈ ನಮ್ಗೆ ಪರಿಹಾರ ಈ ಈಗ ಯಾರು ಅಂದ್ರೆ ಸರಿ ಅನ್ನುವಂತ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದ್ರೆ ಆ ಒಂದು ರೀತಿಯಲ್ಲಿ ಕೇಂದ್ರಕ್ಕೆ ಇದು ಮುಜುಗರವಾದಂತಹ ಸಂಗತಿಯೇ ಆಗಿರುತ್ತೆ. ಯಾಕೆಂದ್ರೆ ಆ ಕೇಂದ್ರದಿಂದ ತಂಡ ಬಂದು ಕರ್ನಾಟಕಕ್ಕೆ ಭೇಟಿ ಕೊಟ್ಟು ಸುಮಾರು ಆರೇಳು ಜಿಲ್ಲೆಗಳಲ್ಲಿ ಭೇಟಿ ಮಾಡಿ ಅಲ್ಲಿನ ಮಾಹಿತಿಯನ್ನ ನಿಜ ಸ್ಥಿತಿಯನ್ನ ಪಡ್ಕೊಂಡು ಅದು ಬಂದು ವರದಿ ಮಾಡಿ ಕೃಷಿ ಕೃಷಿ ಇಲಾಖೆ ಅಧಿಕಾರಿಗಳು ಇದಕ್ಕೆ ಆ ಅಸೆಸ್ ಮಾಡಿ ನಂತರ ಕೇಂದ್ರ ಗೃಹ ಇಲಾಖೆ ಕಳಿಸ್ತಾರೆ. ಅಲ್ಲಿ ಆ ಇಂಟರ್ ಏನು ಮಿನಿಸ್ಟೀರಿಯಲ್ ಸಭೆ ಆಗುತ್ತೆ, ಸಭೆ ಆಗಿ ಅಧಿಕಾರಿಗಳ ಸಭೆ ಆಗುತ್ತೆ, ಅದು ಕೂಡ ಅಂತಿಮ ವರದಿ ಸಲ್ಲಿಕೆ ಮಾಡಿಬಿಡುತ್ತೆ.
ಓಕೆ
ಸೊ ಅಂತಿಮ ವರದಿ ಸಲ್ಲಿಕೆ ಆಗಿ ಇದು ಕೇಂದ್ರ ಗೃಹ ಸಚಿವರ ನೇತೃತ್ವದಲ್ಲಿ ಒಂದು ಸಭೆ ಮಾಡುವಂತದ್ದು ಮತ್ತೆ ಅದಕ್ಕೆ ಅಂತಿಮ ಮುದ್ರೆಯನ್ನ ಒತ್ತುವಂತದ್ದು ಎರಡೇ ಬಾಕಿ ಇದ್ದಿದ್ದು. ಸೊ ಆದ್ರೆ ಆ ಎರಡೂ ಕೂಡ ಆಗಲಿಲ್ಲ ಅನ್ನುವಂಥದ್ದು, ಅದಕ್ಕೆ ತಡ ಮಾಡಿದ್ರು, ವಿಳಂಬ ಮಾಡಿದ್ರು. ನಾವು ಡಿಸೆಂಬರ್ ಹೊತ್ತಿಗೆ ಇದು ರಿಲೀಸ್ ಆಗ್ಬೇಕಾಯ್ತು. ಡಿಸೆಂಬರ್ ಇಂದ ಜನವರಿ ಫೆಬ್ರವರಿಯ ತನಕ ಇದು ಇದರ ಬಗ್ಗೆ ಆ ಕೇಂದ್ರ ಸರ್ಕಾರದ ಏನು ಸಚಿವರುಗಳಿರ್ಬೋದು, ಸರ್ಕಾರ ಇರ್ಬೋದು, ಇದರ ಬಗ್ಗೆ ಗಮನ ಹರಿಸಿಲ್ಲ ಅನ್ನುವಂಥದ್ದು ಕರ್ನಾಟಕ ಸರ್ಕಾರದ ವಾದ. ಸೊ ಹಾಗಾಗಿ ಅದು ಅದು ಇವತ್ತು ಬಿಡುಗಡೆ ಮಾಡಿರುವಂತದ್ದನ್ನ ನೋಡಿದ್ರೆ ಗಮನ ಹರಿಸಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. ಇದಕ್ಕೋಸ್ಕರ ಸುಪ್ರೀಂ ಕೋರ್ಟ್ ವರ್ಗೂ ಕದಾ ತಟ್ಟಿದ್ದು. ಸುಪ್ರೀಂ ಕೋರ್ಟ್ ಕೂಡ ಒಂದು ರೀತಿಯಲ್ಲಿ ಅಸದ ಅಸಮಾಧಾನ ವ್ಯಕ್ತಪಡಿಸ್ತು. ಯಾಕಂದ್ರೆ ಬೇರೆ ಬೇರೆ ರಾಜ್ಯಗಳು ಕೂಡ ಇದೇ ಅರ್ಜಿಯನ್ನು ಹಿಡ್ಕೊಂಡು ಬರ್ತಾ ಇದೆ, ಏನ್ ಮಾಡ್ತಾ ಇದ್ದೀರಿ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಎತ್ತಿತ್ತು ಸುಪ್ರೀಂ ಕೋರ್ಟ್. ಸೊ ಇವೆಲ್ಲ ನೋಡಿದಾಗ ಒಂದು ರೀತಿಯಲ್ಲಿ ಮುಜುಗರ ಆ ಕೇಂದ್ರ ಸರ್ಕಾರಕ್ಕೆ ಆಯ್ತು ಅಂತಾನೆ ಕಾಣಿಸ್ತಾ ಇರುವಂತದ್ದು.
ಓಕೆ ಮಂಜುನಾಥ್, ಇದು ರಾಜ್ಯದ ಜನಕ್ಕೆ ಈ ಎಲ್ಲ ಬೆಳವಣಿಗೆಗಳು ಯಾವ ರೀತಿ ಒಂದು ಮೆಸೇಜ್ ಅನ್ನ ಕೊಡತ್ತೆ?
ಹಾಗಾಗಿ ಈಗ ಅಂತಿಮವಾಗಿ ಬಿಡುಗಡೆ ಆಗಿದೆ.
ಈಗ ರಾಜಕೀಯ ಪಕ್ಕಕ್ಕಿಟ್ಬಿಡೋಣ, ಬಿಜೆಪಿ ಕಾಂಗ್ರೆಸ್ ಅನ್ನೋ ವಿಚಾರವನ್ನ ಪಕ್ಕಕ್ಕಿಟ್ಟು ನೋಡೋದೇ ಆದ್ರೆ ದೆಹಲಿಯಲ್ಲ ಕೂತಂತಹ ನಾಯಕರಿಗೆ ರಾಜ್ಯದ ಸಂಕಷ್ಟ ಅರ್ಥ ಆಗ್ಲಿಲ್ಲ ಅಂದ್ರು, ರಾಜ್ಯದಲ್ಲಿ ಕೂತಂತಹ ಹಾಗಾದ್ರೆ ಬಿಜೆಪಿ ನಾಯಕರಿಗೆ ಇಲ್ಲಿನ ಜನರ ಕಷ್ಟ ಅರ್ಥ ಆಗ್ಲಿಲ್ಲ ಅಂತೀರಾ?
ಇಲ್ಲಿ ಬಿಜೆಪಿ ಅಥವಾ ಕಾಂಗ್ರೆಸ್ ಅನ್ನೋದಕ್ಕಿಂತ ಅಧಿಕಾರಿಗಳು ಮಾಡುವಂತ ಕೆಲಸ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಆದ್ರೆ ಅದಕ್ಕೆ ಆ ಒಂದು ರೀತಿ ಪೂರಕವಾಗಿ ಆ ಸರ್ಕಾರದಲ್ಲಿ ಇರುವಂತವ್ರು ಸ್ಪಂದಿಸ್ತಾರೆ. ಆದ್ರೆ ಈ ಬಾರಿ ವಿಶೇಷವಾಗಿ ಕರ್ನಾಟಕದ ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಬರ ಪರಿಹಾರಕ್ಕೆ ಏನೇನೆಲ್ಲ ತಯಾರಿ ಮಾಡ್ಬೇಕು, ಯಾರನ್ನೆಲ್ಲ ಭೇಟಿ ಮಾಡ್ಬೇಕು ಅಂದ್ರೆ ಒಂದು ಬರ ಪರಿಹಾರಕ್ಕೆ ಮೂರು ಬಾರಿ ದೆಹಲಿಗೆ ಬಂದು ಆ ಕೊನೆಗೆ ಗೃಹ ಸಚಿವರಿಗೂ ಅಪಾಯಿಂಟ್ಮೆಂಟ್ಗೂ ಕೂಡ ಯತ್ನಿಸಿದ್ರು. ಆದ್ರೆ ಏನು ಸಬ್ ಕಮಿಟಿ ಅವರು, ಆದ್ರೆ ಆ ಸಂದರ್ಭದಲ್ಲಿ ಸಿಗಲಿಲ್ಲ, ಅವ್ರು ಬಹಳ ಬ್ಯುಸಿ ಆಗಿದ್ರು. ಆದ್ರೆ ಅದು ಅಂತಿಮವಾಗಿ ಯಾರ್ಯಾರಿಗೆ ಹೇಳ್ಬೇಕಾಗಿತ್ತು ಅಂದ್ರೆ ಸೆಕ್ರೆಟರಿಗಳನ್ನ ಭೇಟಿಯಾಗಿ ನಮ್ಮ ಅಹವಾಲ್ ಇದು ಅನ್ನುವಂಥದ್ದನ್ನ ಹೇಳಿದ್ರು. ಸೊ ಎಲ್ಲವನ್ನು ಕೂಡ ಮಾಡಿದ್ರು. ಅಂದ್ರೆ ಕರ್ನಾಟಕ ಸರ್ಕಾರಕ್ಕೂ ಕೂಡ ಒಂದು ರೀತಿಯಲ್ಲಿ ಅಗತ್ಯತೆ ಇತ್ತು. ಯಾಕಂದ್ರೆ ಆ ಆ ಕಡೆ ಏನು ಗ್ಯಾರಂಟಿಗಳಿಗೆ ಹಣ ಹೋಗ್ತಾ ಇದೆ, ಇಲ್ಲಿ ಬರ ರೈತರಿಗೆ ನಾವು ಏನು ಕೂಡ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ಕೇಂದ್ರದಿಂದ ಬರುವಂತದನ್ನ ನಾವು ಕೊಡ್ಬೋದು. ಕೇಂದ್ರ ಸರ್ಕಾರ ನಾವು ಕೇಳಿದಷ್ಟು ಅಂದ್ರೆ ಹದಿನೆಂಟು ಸಾವಿರ ಕೋಟಿ ಏನ್ ಕೇಳಿದ್ದಾರೆ ಅಷ್ಟು ಕೊಟ್ರೆ ಒಬ್ಬೊಬ್ಬ ರೈತನ ಖಾತೆಗೆ ಹೆಚ್ಚು ಕಡಿಮೆ ಹದಿಮೂರು ಸಾವಿರ ರೂಪಾಯಿ ನಾವು ಜಮೆ ಮಾಡ್ಬೋದು ಅನ್ನುವಂಥದ್ದು ಕರ್ನಾಟಕ ಸರ್ಕಾರದ ವಾದ ಆಗಿತ್ತು. ಸೊ ಅದನ್ನ ಎಲ್ಲವನ್ನ ನೋಡಿದಂತ ಸಂದರ್ಭದಲ್ಲಿ ಚುನಾವಣೆ ಬಂತು. ಚುನಾವಣೆ ಬಂದಾಗ ಆ ಸಭೆ ಮಾಡಿದ್ರು ಕೂಡ ಚುನಾವಣಾ ಆಯೋಗ ಘೋಷಣೆ ಆದ್ಮೇಲೆ ಚುನಾವಣಾ ಆಯೋಗದ ಒಂದು ಅನುಮತಿಯನ್ನ ಪಡಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ಎಲ್ಲವೂ ಕೂಡ ತಯಾರಿ ನಡೆಸಿದ್ರು, ಚುನಾವಣಾ ಆಯೋಗಕ್ಕೆ ಕೂಡ ಕಳಿಸಿದ್ರು, ಅಲ್ಲಿ ಡಿಲೇ ಆಯ್ತು ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಅಧಿಕಾರಿಗಳು ಮತ್ತೆ ಇವ್ರು ಹೇಳ್ತಾ ಇರುವಂತದ್ದು, ರಾಜಕಾರಣಿಗಳು ಅಥವಾ ಮಂತ್ರಿಗಳು ಹೇಳ್ತಾ ಇರುವಂತದ್ದು. ಸೊ ಅಂತಿಮವಾಗಿ ಚುನಾವಣೆಯ ಮೊದಲ ಹಂತ ಮುಗಿದ ಮೇಲೆ ಕರ್ನಾಟಕಕ್ಕಿರ್ಬೋದು, ಪಕ್ಕದ ತಮಿಳ್ನಾಡಿಗಿರ್ಬೋದು, ತಮಿಳ್ ತಮಿಳ್ನಾಡಂತೂ ಆ ಮುಗ್ದೋಗಿದೆ, ನಮ್ಮಲ್ಲಿ ಇನ್ನೂ ಕೂಡ ಒಂದು ಹಂತ ಇದೆ, ಈ ಹೊತ್ತಲ್ಲಿ ಬಿಡುಗಡೆ ಮಾಡಿರುವಂತದ್ದು. ಸೊ ಈ ಈಗ ಬಿಡುಗಡೆ ಮಾಡಿರುವಂತದ್ದು ಕೂಡ ಮುಂದೆ ರಾಜಕೀಯ ಆಗಬಹುದು ಅನ್ನುವಂತ ನಿಟ್ಟಿನಲ್ಲಿ ಕಾಣಿಸ್ತಾ ಇರುವಂತದ್ದು. ಇದಕ್ಕೆ ಆ ಈವನ್ ಕೇಂದ್ರ ಕಾಂಗ್ರೆಸ್ ಸರ್ಕಾರ ಇರ್ಬೋದು ಅಥವಾ ಬಿಜೆಪಿ ಪಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಎಲ್ಲರೂ ಕೂಡ ಇದನ್ನ ರಾಜಕೀಯಕ್ಕೆ ಬಳಸ್ಕೊಳ್ಳುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಹೊಡೆದಾಡ್ಕೊಂಡು ಬಂದು ನಾವು ಹಣವನ್ನ ಆ ತಂದು ರೈತರಿಗೆ ಕೊಟ್ಟಿದ್ದೇವೆ ಅನ್ನುವಂಥದ್ದನ್ನ ಹೇಳ್ತಾರೆ. ಅದೇ ರೀತಿಯಾಗಿ ಬಿಜೆಪಿ ಅವರು ಕೂಡ ಅಂತ ನಾವು ಕೊಟ್ಟಿದ್ದೇವೆ, ಬರ ಪರಿಹಾರವನ್ನ ಬಿಡುಗಡೆ ಮಾಡಿದ್ದೇವೆ, ಇವ್ರದ್ದು ಕೇವಲ ದಾಖಲೆಗಳು ಸರಿ ಇರ್ಲಿಲ್ಲ ಅನ್ನುವಂತ ಮಾಹಿತಿಗಳನ್ನ ಕೂಡ ಬಿಜೆಪಿ ಅವರು ಇಟ್ಟು ಇದಕ್ಕೆ ವಾದವನ್ನ ಮಾಡಬಹುದಾದಂತ ಸ್ಥಿತಿಯನ್ನ ನಾವು ಮುಂದೆ ಏನು ಮುಂದಿನ ಹಂತದ ಚುನಾವಣೆಯಲ್ಲಿ ಕಾಣಬಹುದು ಶ್ವೇತಾ.
ಓಕೆ, ಈಗ ಈ ಎಲ್ಲ ಬೆಳವಣಿಗೆಯ ನಂತರ ರಾಜಕೀಯ ನಾಯಕರಲ್ಲಿರುವಂತಹ ಅಭಿಪ್ರಾಯಗಳೇನು? ಯಾಕಂದ್ರೆ ಇಷ್ಟು ದಿನ ಬಹಳಷ್ಟು ಹೇಳಿಕೆಗಳನ್ನ ನಾವು ನೋಡಿದ್ವಿ ಬರ ಪರಿಹಾರದ ವಿಚಾರದಲ್ಲಿ. ರಾಜ್ಯದಲ್ಲಿ ಈ ರೀತಿ ಸಂಕಷ್ಟದ ಪರಿಸ್ಥಿತಿ ಇದ್ರೂ ಕೂಡ ರಾಜ್ಯದ ನಾಯಕರು ಕೇಂದ್ರದಿಂದ ಪರಿಹಾರವನ್ನ ತರುವಲ್ಲಿ ಕೈ ಜೋಡಿಸ್ತಾ ಇಲ್ಲ, ಜವಾಬ್ದಾರಿ ಮೆರಿತಾ ಇಲ್ಲ ಅಂತಲೇ ರಾಜ್ಯ ಸರ್ಕಾರ ಆರೋಪ ಮಾಡ್ತಾ ಇತ್ತು. ಫೈನಲಿ ಕೋರ್ಟ್ ಮೆಟ್ಟಿಲು ಹತ್ತಿದ ನಂತರ ಈ ಒಂದು ಸಕ್ಸಸ್ ಸಿಗ್ತಾ ಇರೋದು, ಈ ಜಯ ಸಿಗ್ತಾ ಇರೋದು, ಇದು ಯಾವ ರೀತಿ ರಿಯಾಕ್ಷನ್ಸ್ಗಳು ಬರ್ತಿದೆ?
ಇಲ್ಲಿ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ನಾನು ಆಗ್ಲೇ ಹೇಳದೆ ಮುಜುಗರದ ಸ್ಥಿತಿ. ಯಾಕಂದ್ರೆ ಒಂದು ಬರ ಪರಿಹಾರ ಅನ್ನುವಂಥದ್ದು ಕೂಡ ಸುಪ್ರೀಂ ಕೋರ್ಟ್ಗೆ ಹೋಗಿ ಕಾನೂನಿನ ಹೋರಾಟ ಮಾಡಿ ಇಡೀ ರಾಜ್ಯದ ಗಮನವನ್ನ ಸುಪ್ರೀಂ ಅಂದ್ರೆ ಆ ಆಗಿರುವಂತಹ ಏನು ಬರ ಕುರಿತಾದಂತಹ ವ್ಯವಸ್ಥೆಯನ್ನ ಸುಪ್ರೀಂ ಕೋರ್ಟ್ ನ ಮುಂದೆ ಇಟ್ಟು ಅಲ್ಲಿ ಕಾನೂನಿನ ಹೋರಾಟ ಮಾಡಿ ಆ ಅಂದ್ರೆ ಕರ್ನಾಟಕಕ್ಕೆ ದಕ್ಕಿಸ್ಕೊಳ್ಳುವಂತದ್ದು ಇದೆಯಲ್ಲ, ಇದು ಒಂದು ರೀತಿಯಲ್ಲಿ ಆ ಕಾಂಗ್ರೆಸ್ಗೆ ವಿಜಯವಾಗಿ ಕಾಣಬಹುದು. ಆದ್ರೆ ಬಿಜೆಪಿಗೆ ಇದು ಬಹಳ ಮುಜುಗರದ ಸ್ಥಿತಿ ಅಂತಾನೆ ಆ ಹೇಳ್ಬೋದು. ಆದ್ರೆ ಈಗ ರಾಜಕಾರಣಿಗಳು ಯಾವುದೇ ಸ್ಟೇಟ್ಮೆಂಟ್ ಮಾಡ್ಬೋದು, ಅಥವಾ ಈಗ ನಾವು ಮೊನ್ನೆಯೂ ಕೂಡ ನೋಡ್ತಾ ಇದ್ವಿ, ಆ ಈ ತರ ಆಗುತ್ತೆ ಮುಂದಿನ ಒಂದು ವಾರದೊಳಗೆ ಅನ್ನುವಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಕೂಡಲೇ ಬಿಜೆಪಿಯಿಂದ ಒಂದು ಟ್ವೀಟ್ ಬಿತ್ತು, ಏನು ಧನ್ಯವಾದಗಳು ಕೇಂದ್ರ ಸರ್ಕಾರ ಅನ್ನುವಂಥದ್ದು. ಅಂದ್ರೆ ಆ ಅವರವರ ಮುಖ ನೇರಕ್ಕೆ ಅವರವರ ಪಕ್ಷಕ್ಕೆ ಏನು ಬೇಕೋ ಅದನ್ನೇ ಮಾಡ್ಕೊಂಡು ಹೋಗ್ತಾರೆ. ಈ ಸಂದರ್ಭದಲ್ಲೂ ಕೂಡ ಅಷ್ಟೇ ಬಿಜೆಪಿ ಅವರು ಧನ್ಯವಾದ ಕೇಂದ್ರ ಸರ್ಕಾರಕ್ಕೆ ಅಥವಾ ಮೋದಿ ಸರ್ಕಾರಕ್ಕೆ ಅಥವಾ ಅಮಿತ್ ಶಾ ಅವರಿಗೆ ಅನ್ನುವಂಥದ್ನ ಹೇಳ್ತಾನೆ ಹೋಗ್ತಾರೆ. ಅದೇ ರೀತಿ ಕಾಂಗ್ರೆಸ್ ಕೂಡ ಅದನ್ನ ಬಳಸ್ಕೊಳ್ತಾನೆ ಹೋಗ್ತಾ ಇದೆ.
ಓಕೆ
ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ನಮ್ಮ ಹಣವನ್ನ ನಮಗೆ ಕೊಡ್ಬೇಕಾಗಿದ್ದನ್ನ ಪಾಲನ್ನ ನಾವು ಸುಪ್ರೀಂ ಕೋರ್ಟ್ ಹೋಗಿ ಪಡ್ಕೊಂಡು ಬಂದ್ವಿ, ಇದನ್ನ ಬಿಜೆಪಿ ಅವರು ಸಂಘರ್ಷ ಅದು ಇದು ಅನ್ನುವಂಥದ್ನ ಹೇಳ್ತಾರೆ ಅನ್ನುವಂತ ಮಾತುಗಳು ಕಾಂಗ್ರೆಸ್ನವರಿಂದಲೂ ಕೂಡ ಈ ಸಂದರ್ಭದಲ್ಲಿ ಹೊರಗಡೆ ಬರುತ್ತೆ.
ಓಕೆ
ಇದು ಅಂತಿಮವಾಗಿ ಚುನಾವಣಾ ರಾಜಕೀಯ ಆಗೇ ಆಗುತ್ತೆ ಅನ್ನುವಂಥದ್ದನ್ನ ಈಗ ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂತದ್ದು ಶ್ವೇತಾ.
ಎಸ್ ಮಂಜುನಾಥ್, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡಿತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.